ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯಪ್ಪನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ರಾಯರು ನಮ್ಮ ಮನೆಗಳಿಗೆ ಕೊಡುವಂಥ ಸೂಚನೆಗಳದು, ಯಾವುದು ಒಳ್ಳೇದು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಯಾವ್ದು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ. ನಾವು ಇಡೀ ದಿವಸದಲ್ಲಿ ಅಂದರೆ ಒಂದು ಮನೆ ಅಂತ ಇದ್ಮೇಲೆ, ಒಂದು ಸಂಸಾರ ಅಂತ ಇದ್ಮೇಲೆ ನಾವು ಮಾಡೋ ತಪ್ಪುಗಳು ಯಾವ್ದು ಮಾಡಿದ್ರೆ ಕೆಟ್ಟದಾಗುತ್ತೆ ಮತ್ತು ಯಾವ್ದು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ನನಗೆ ಗೊತ್ತಿದ್ದಷ್ಟು ನಾನು ಈ ವಿಡಿಯೋ ಮುಖಾಂತರ ತಿಳ್ಕೊತೀನಿ. ಹೇಗೆ ನಾನು ಹೇಗೆ ಪಾಲಿಸ್ತೀನೋ ನನ್ನ ಮನೆಯಲ್ಲಿ ಅದೇ ರೀತಿಯೇ ನಿಮ್ಗೆ ಹೇಳೋದು ನಾನು. ಏಕೆಂತಂದರೆ ನಾನು ಒಬ್ಬಳಲ್ಲೇ ಇಟ್ಕೊಳ್ಳೋದ್ಕಿಂತ ನಾಲ್ಕಾರು ಜನಕ್ಕೆ ಗೊತ್ತಾದರೆ ಅವ್ರಿಗೂ ಅಷ್ಟೇ ಒಂದು ಅನುಕೂಲ ಆಗುತ್ತೆ, ಒಂದು ಸಹಾಯ ಆಗುತ್ತೆ. ಹೌದು, ನಾವು ಈ ಥರ ಮಾಡಿದ್ರೆ ತಪ್ಪಾಗುತ್ತೆ, ಇದು ಮಾಡಿದ್ರೆ ಒಳ್ಳೆಯದಾಗುತ್ತೆ ನಮ್ಮ ಮನೆಗಳಿಗೆ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ನಾನು ನನಗೆ ಗೊತ್ತಿದ್ದಷ್ಟು ನಾನು ತಿಳಿಸ್ಕೊಡ್ತೀನಿ. ನಾವು ಇಡೀ ದಿವಸದಲ್ಲಿ ಬೆಳಗ್ಗೆಯಿಂದ ಹಿಡಿದು ಸಂಜೆ ತನಕ ನಾವು ಮಾಡೋ ತಪ್ಪುಗಳಾಗಿರ್ಬೋದು ಇಲ್ಲ ಸರಿಗಳಾಗಿರ್ಬೋದು, ಯಾವುದು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಯಾವ್ದು ಮಾಡಿದ್ರೆ ತಪ್ಪಾಗುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಹೆಣ್ಮಕ್ಳು, ಮೊದಲ್ದಾಗಿ ನಾವು ಹೆಣ್ಮಕ್ಳು ಮಾಡೋ ಕೆಲವೊಂದು ತಪ್ಪುಗಳು. ಈಗ ನಮ್ಮ ಮನೆಯಲ್ಲಿ ಸುಖವಾಗಿರಬೇಕು, ನಮ್ಮ ಮನೆ ನಮ್ಮ ಜೀವನ ಚೆನ್ನಾಗಿರಬೇಕು ಅಂದರೆ ರಾಯರು ಕೆಲವೊಂದು ಸೂಚನೆಗಳನ್ನ ಕೊಡ್ತಾರೆ. ನೀನು ಇದನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಇದನ್ನು ಮಾಡಿದ್ರೆ ಕೆಟ್ಟದಾಗುತ್ತೆ ಅಂತ. ಆದರೆ ನಾವು ಇದನ್ನೆಲ್ಲ ಬಿಟ್ಬಿಟ್ಟು ನಾವು ಬರೀ ದೇವ್ರ ಪೂಜೆ ಮಾಡಿದ್ರೆ ಸಾಲದು. ಏಕೆಂತಂದರೆ ಮನೆ ಅಂತ ಇದ್ಮೇಲೆ ಯಾವುದು ತಪ್ಪು, ನಾವೊಂದು ಸಂಸಾರ ಅಂತ ಮಾಡ್ತಾ ಇರ್ತೀವಿ, ಯಾವುದು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಯಾವ್ದು ಮಾಡಿದ್ರೆ ತಪ್ಪಾಗುತ್ತೆ ಅಂತ ನಾವು ಅದನ್ನು ಸಹ ತಿಳ್ಕೊಬೇಕಾಗುತ್ತೆ. ಅದನ್ನೆಲ್ಲ ಬಿಟ್ಬಿಟ್ಟು ಬರೀ ನಾವು ದೇವ್ರ ಪೂಜೆ ಮಾಡೋದ್ರಿಂದ ಯಾವುದೇ ಒಂದು ಅನುಗ್ರಹ ಅನ್ನೋದು ಸಿಕ್ಕೋದಿಲ್ಲ. ರಾಯರು ಅಂತಲ್ಲ, ಯಾವುದೇ ಒಂದು ದೇವರಾಗಲಿ ಒಂದು ಅನುಗ್ರಹ ಮಾಡೋದಿಲ್ಲ. ನಾವು ಬೇರೆ ಕಡೆ ತಪ್ಪು ಮಾಡ್ತಾ ಇರ್ತೀವಿ, ಮತ್ತು ದೇವ್ರ ಮುಂದೆ ಹೋಗ್ಬಿಟ್ಟು ನಮ್ಗೆ ಒಳ್ಳೇದಾಗ್ತಿಲ್ಲ, ನಮಗೆ ಕಷ್ಟ ಬರ್ತಿದೆ ಅಂತ ನಾವು ದೇವ್ರ ಮುಂದೆ ಕುತ್ಕೊಂಡು ಕಣ್ಣೀರು ಹಾಕ್ತೀವಿ. ಆದರೆ ನಾವು ಮಾಡ್ತಾ ಇರೋ ತಪ್ಪುಗಳು, ಮನೆಯಲ್ಲಿ ನಾವು ಮಾಡ್ತಾ ಇರೋ ತಪ್ಪುಗಳು ಅದು ಗೊತ್ತಾಗೋದೇ ಇಲ್ಲ ನಮಗೆ. ಯಾವ್ಯಾವು ಅಂತ ನಾನು ಹೇಳ್ತಾ ಹೋಗ್ತೀನಿ. ಬೆಳಗ್ಗೆ ಎದ್ದಿತ್ತವಿಂದ ಸಂಜೆ ಆಗೋ ತನಕ ನಾವು ಮಾಡೋ ತಪ್ಪುಗಳು ಹೆಣ್ಮಕ್ಳು, ಅದರಲ್ಲಿ ಹೆಣ್ಮಕ್ಳು ನಾವು ಮಾಡೋ ತಪ್ಪುಗಳು ಅದು. ಏಕೆಂತಂದರೆ ಗಂಡು ಮಕ್ಳಿಗೆ ಅದೆಲ್ಲ ಗೊತ್ತಿರೋದಿಲ್ಲ, ಅವರು ಹೊರ್ಗಡೆ ಹೋಗ್ತಾರೆ, ದುಡೀತಾರೆ, ಮನೆಗೆ ಬರ್ತಾರೆ ಅಷ್ಟೇ. ಆದರೆ ಕೆಲವೊಂದು ಅವರು ಅಷ್ಟೇ ಪಾಲಿಸ್ಬೇಕಾಗುತ್ತೆ. ನಾವು ಮುಖ್ಯವಾಗಿ ಪಾಲಿಸ್ಬೇಕಾದಂಥವ್ರು ಹೆಣ್ಮಕ್ಳು. ಯಾವ್ಯಾವು ಅಂತ ನಾನು ಹೇಳ್ತಾ ಹೋಗ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಫಸ್ಟದಾಗಿ ನಾವೊಂದು ಕೈಕಾಲು ಮುಖ ತೊಳ್ಕೊಬೇಕು. ಹೆಣ್ಮಕ್ಳು ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಬಾಗಿಲು ಕಸ ಗುಡಿಸಿ ಫಸ್ಟ್ದಾಗಿ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಬೇಕು. ಮತ್ತು ಎರಡನೇದು ನಾವು ಏನು ಮಾಡಬೇಕು ಅಂದರೆ, ಈಗ ವಸ್ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡ್ತೀವಿ, ಹೊಸ್ಲಿಗೆ ತುಳಸಿ ಹತ್ರ ಅರ್ಶಿನ ಕುಂಕುಮ ಇಡ್ತೀವಿ. ಅದನ್ನು ನಾವು ದೇವ್ರ ಮನೆಯಿಂದ ತೊಗೊಂಬರ್ತೀವಿ. ದೇವ್ರ ಮನೆಯಿಂದ ಯಾರು ಅಷ್ಟೇ ಅದು ತೊಗೊಳೋಕೆ ಹೋಗಬೇಡ್ರಿ. ನಾವು ಸ್ನಾನ ಮಾಡಿಲ್ಲ ಅಂತಂದರೆ ದೇವ್ರ ಮನೆ ಒಳಕ್ಕೆ ಹೋಗಬಾರ್ದು. ಅದು ಅಷ್ಟೇ ಕೆಲವೊಂದು ತಪ್ಪುಗಳು. ಮತ್ತು ದೇವ್ರಿಗಿಡೋ ಕುಂಕುಮನೇ ದೇವ್ರ ಮನೇಲಿ ಇಟ್ಬಿಡ್ಬೇಕು. ನಾವು ಹೊರ್ಗಡೆ ನಾವು ಹಣೆಗೆ ಇಟ್ಕೊಳ್ಳೋದಕ್ಕೆ ಮತ್ತು ಹೊರ್ಗಡೆಯಿಂದ ಯಾರಾದರೂ ಮುತ್ತೈದೆಯರು ಬರ್ತಾರಲ್ಲ, ಅವ್ರಿಗೆ ಕೊಡೋದಕ್ಕೆ ಅಂತಲೇ ಹೊರಗಡೆ ಒಂದು ಡಬ್ಬಿನಲ್ಲಿ ಅರ್ಶಿನ ಕುಂಕುಮ ಎರಡು ಅಷ್ಟೇ ಅಲ್ಲಿ ಇಟ್ಬಿಡಿ ನೀವು ಹೊರಗಡೆ. ಅದನ್ನೇ ಹೊಸ್ಲಿಗೆ ಮತ್ತು ತುಳಸಿ ಹತ್ರ ಅದನ್ನು ಇಡೋ ಅಂಥದ್ದು. ಏಕೆಂತಂದರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕಿ ತಾನೇ ನಾವು ಒಳಗಡೆ ಹೋಗೋದು. ಅದಕ್ಕೆ ನಾವು ಹೊರ್ಗಡೆ ಇಡೋದಕ್ಕೆ ಅಂತಲೇ ಹೊರ್ಗಡೆ ಇಟ್ಕೋಬೇಕು. ಯಾರ ಬಂದಂಥವ್ರಿಗೆ ಮುತ್ತೈದೆಯರಿಗೆ ಕೊಡೋದಕ್ಕೆ ಅದರಲ್ಲಿ ಕೊಡಬೇಕು. ನಾವು ದೇವ್ರ ಮನೆಯಲ್ಲಿ ಇರೋವಂಥ ಅರ್ಶಿನ ಕುಂಕುಮನ ಬರೀ ದೇವ್ರಿಗೆ ಮಾತ್ರ ಉಪಯೋಗಿಸ್ಬೇಕು. ಅದನ್ನು ನಾವು ಸಹ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು. ಅದು ಅಷ್ಟೇ ಕೆಲವೊಂದು ತಪ್ಪುಗಳು, ಅದನ್ನು ಅಷ್ಟೇ ಯಾರು ಮಾಡಬೇಡಿ. ನಾನು ಸುಮಾರು ಜನ ನೋಡ್ತೀನಿ ನಾನು, ಅದು ದೇವ್ರ ಮನೆಯಲ್ಲಿಂದನೇ ತರ್ತಾರೆ. ಈಗ ಯಾರ ಮನೆಗೆ ಹೋಗ್ತು ಅಂದರೆ ದೇವ್ರ ಮನೆಯಿಂದ ಅರ್ಶಿನ ಕುಂಕುಮ ತಂದುಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ತಿರ್ಗಾ ತೊಗೊಂಡೋಗಿ ಅಲ್ಲಿ ಇಡ್ತಾರೆ. ಅದು ತಪ್ಪದು, ಅದು ಮಾಡಬೇಡಿ. ನಾವು ಇಟ್ಕೊಂಡಂಥ ಅರ್ಶಿನ ಕುಂಕುಮನ ದೇವ್ರಿಗೆ ಇಡಬಾರ್ದು, ಅದು ಅಷ್ಟೇ ತಪ್ಪು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈಗ ನಾವು ಅಲ್ಲಿಂದ ಬಂದ್ವಾ, ಕೈಕಾಲು ಮುಖ ತೊಳ್ಕೊಂಡು ಬಾಗ್ಲಿಗೆ ನೀರು ಹಾಕಿ ಎಲ್ಲ ಮಾಡಿ ಬಂದ್ವಾ, ಅಡುಗೆ ಮನೆಗೆ ಬರ್ತೀವಿ. ಅಡುಗೆ ಮನೆಗೆ ಬರ್ತಿದ್ದಂಗೆ ಏಕಾಏಕಿ ನಾವು ಬಂದು ಒಲೆ ಹಚ್ಚೋದು, ಅಡುಗೆ ನಾಷ್ಟ ಮಾಡೋದು, ಈ ಥರ ಮಾಡೋದಕ್ಕೆ ಹೋಗಬೇಡಿ. ಫಸ್ಟುದಾಗಿ ಏನು ಮಾಡಬೇಕು ಅಂತಂದರೆ ಒಲೆಗೆ ನಮಸ್ಕಾರ ಮಾಡ್ಕೊಳ್ಳಿ. ಒಲೆನ ಸ್ವಲ್ಪ ತೇವ ಮಾಡಿಬಿಟ್ಟು ಒರೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಉಪ್ಪಿನ ಡಬ್ಬಿ, ಉಪ್ಪಿನ ಡಬ್ಬಿಗೂ ಅಷ್ಟೇ ನಮಸ್ಕಾರ ಮಾಡ್ಕೊಳ್ಳಿ. ಏಕೆಂದರೆ ತಾಯಿ ಮಹಾಲಕ್ಷ್ಮಿ ಕೊಡೋವಂಥದ್ದು ಇದೆಲ್ಲ. ಉಪ್ಪಿನ ಡಬ್ಬಿಲಾಗಿರ್ಬೋದು, ನಾವು ಬೆಳಗ್ಗೆ ಎದ್ದು ತವಿಂದ ಹಿಡಿದು ಸಂಜೆ ಆಗೋ ತನಕ ನಾವು ಮಾಡೋವಂಥದ್ದು ಒಳ್ಳೆಯದು ಕೆಟ್ಟದ್ದು ಅದೆಲ್ಲ ತಾಯಿ ಲಕ್ಷ್ಮೀ ದೇವಿ ನೋಡ್ತಿರ್ತಾರೆ. ತಾಯಿ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬರಲಿ ಅಂತ ತಾನೇ ನಾವು ಇಷ್ಟೆಲ್ಲ ಮಾಡೋದು. ಅದಕ್ಕೋಸ್ಕರ ದುಡ್ಡು ಅನ್ನೋದಾಗಿರ್ಬೋದು, ಇಲ್ಲ ಯಾವುದೇ ಒಂದು ಒಳ್ಳೆ ಸೂಚನೆ ಆಗಿರ್ಬೋದು, ಇದೆಲ್ಲ ತಾಯಿ ಲಕ್ಷ್ಮೀ ದೇವಿ ಕೊಡೋ ಅಂಥದ್ದು. ನಾವು ಉಪ್ಪಿನ ಡಬ್ಬಿಗೆ ನಮಸ್ಕಾರ ಮಾಡಿ, ಒಲೆಗೆ ಅರ್ಶಿನ ಕುಂಕುಮ ಇಟ್ಟು ನಮಸ್ಕಾರ ಮಾಡಿ, ಮೊದಲ್ದಾಗಿ ನೀವು ಇಲ್ಲ ಒಂದು ಹಾಲು ಕಾಯಕ್ಕಿಡಿ, ಇಲ್ಲ ಅನ್ನಕ್ಕಿಡಿ. ಇವೆರಡು ಬಿಟ್ಬಿಟ್ಟು ಸಾಂಬಾರು, ಉಪ್ಪು, ಹುಳಿ, ಖಾರ ಮಾಡೋ ಅಂಥದ್ದನ್ನು ಮಾಡೋಕ್ಕೆ ಹೋಗಬೇಡಿ. ಫಸ್ಟುದಾಗಿ ಅನ್ನಕ್ಕೆ ಇಟ್ಬಿಡಿ. ಈಗ ಅನ್ನ ಬೇಕೇ ಬೇಕಲ್ವ ನಮಗೆ, ಫಸ್ಟು ಅಕ್ಕಿ ತೊಳೆದ್ಬಿಟ್ಟು ಅನ್ನಕ್ಕಿಡಿ, ಇಲ್ಲಾಂದರೆ ಹಾಲು ಕಾಯೋಕ್ಕಿಡಿ. ಈ ಕಾಫಿ ಮಾಡೋಕ್ಕೆಲ್ಲ ಹಾಲು ಇಡಲೇಬೇಕಲ್ಲ, ಅದನ್ನು ಮಾಡಿ, ತೊಂದರೆ ಇಲ್ಲ. ಮತ್ತು ನಾವು ಹೆಣ್ಮಕ್ಳು ಫಸ್ಟ್ದಾಗಿ ತಿಳ್ಕೊಬೇಕಾದ್ದು ಏನಪ್ಪ ಅಂತಂದರೆ, ಮನೆಯಲ್ಲಿ ಏನೇ ಒಂದು ವಸ್ತು ಅಷ್ಟೇ ಖಾಲಿ ಆಯಿತು ಖಾಲಿ ಆಯಿತು ಇಲ್ಲ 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 ಅಂತ ಹೇಳ್ಬಾರ್ದು. ನಾನು ಒಂದು ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಯಾವುದೇ ಒಂದು ವಸ್ತು ಆಗಲಿ ಖಾಲಿ ಆಗ್ತಿದ್ದಂಗೆ ಇನ್ನೂ ಇದೆ, ಸ್ವಲ್ಪ ಇದೆ, ತೊಗೊಂಡು ಬರಬೇಕು. ಆ ಥರ ಒಂದು ಮನಸ್ಸಲ್ಲಿ ಥಿಂಕ್ ಮಾಡಿ. ಖಾಲಿ ಆಯಿತು ಖಾಲಿ ಆಯಿತು ಅನ್ನೋದಕ್ಕೆ ಹೋಗಬೇಡಿ. ಖಾಲಿ ಯಾವ ಒಂದು ವಸ್ತುಕ್ಕೆ ಮನೆಯಲ್ಲಿ ಖಾಲಿ ಆಗಬಾರ್ದು ಅಂದರೆ ಉಪ್ಪು, ದಪ್ಪುಪ್ಪು, ಅರಳುಪ್ಪು, ಅದು ಯಾವಾಗಲೂ ಅಷ್ಟೇ ಖಾಲಿ ಆಗಬಾರ್ದು. ಇನ್ನೂ ಒಂದು ಪ್ಯಾಕೆಟ್ ಇದೆ ಅನ್ಬೇಕಾದ್ರೇ ತಂದು ಇಟ್ಕೊಳ್ಳಿ. ಏಕೆ ಅಂತಂದರೆ ನಾನು ಒಂದು ಸತಿ ಹೋದರೆ ಒಂದು ಹತ್ತು ಪ್ಯಾಕೆಟ್ ತಂದು ಮಡಿಕೊಂಬಿಡ್ತೀನಿ ನಾನು. ಇನ್ನೂ ಒಂದು ಎರಡು ಪ್ಯಾಕೆಟ್ ಇದೆ ಅನ್ನುವಾಗಲೇ ತೊಗೊಂಡು ಬರ್ತೀನಿ ನಾನು. ಉಪ್ಪು ತಾಯಿ ಲಕ್ಷ್ಮೀ ದೇವಿ ಸ್ವರೂಪ ಅದು. ಮತ್ತು ಅಕ್ಕಿನೂ ಅಷ್ಟೇ, ಅದು ತಾಯಿ ಲಕ್ಷ್ಮೀ ಸ್ವರೂಪ. ಅದು ಅದೆಲ್ಲ ನಮಗೆ ತಾಯಿ ಲಕ್ಷ್ಮೀ ದೇವಿ ಒಲಿದ್ರೆ ತಾನೇ ನಮ್ಮ ಮನೆಯಲ್ಲಿ ಒಳ್ಳೇದಾಗೋದು. ಅದಕ್ಕೆ ನಾನು ಹೇಳ್ತಾ ಇರೋದು, ಕೆಲವೊಂದಷ್ಟು ಖಾಲಿ ಆಗಬಾರ್ದು. ಖಾಲಿ ಆಗೋದಕ್ಕೆ ಮುಂಚೆನೇ ನೀವು ನೋಡ್ಕೊಂಡು ತಂದಿಟ್ಕೋಬೋದು. ಅಕಸ್ಮಾತ್ ಖಾಲಿ ಆಯಿತಾ, ಖಾಲಿ ಆಯಿತು ಅಂತ ಹೇಳೋದಕ್ಕೆ ಹೋಗ್ಬೇಡಿ, ಇನ್ನೂ ಸ್ವಲ್ಪ ಇದೆ ತೊಗೊಂಡು ಬರಬೇಕು, ಆ ಆ ಥರ ಮಾತಾಡಿ. ಮನೆಯಲ್ಲಿ ಏನೇ ಒಂದು ವಸ್ತು, ದಿನಸಿ ಸಾಮಾನುಗಳು ಏನೇ ಒಂದಾಗಿರ್ಬೋದು, ನಾವು ನೆಗೆಟಿವ್ ಆಗಿ ಮಾತಾಡೋಕ್ಕೆ ಹೋಗ್ಬಾರ್ದು, ಪಾಸಿಟಿವ್ ಆಗಿ ನಮ್ಮ ಮನಸ್ಸಿನಲ್ಲಿ ಥಿಂಕ್ ಮಾಡ್ತಾ ಹೋಗಬೇಕು. ನಿಮಗೆ ಸಾಧ್ಯವಾದರೆ ಬೇಗ ಎದ್ದೊಳ್ಳಿ. ಏಕೆಂತಂದರೆ ಇವಾಗ ಎಲ್ಲರೂ ಕೆಲ್ಸಕ್ಕೆ ಹೋಗೇ ಹೋಗ್ತಾರಲ್ವ, ಅಂಥವ್ರಿಗೆ ಬೇಗ ಎದ್ದರೆ ಎಲ್ಲ ಕೆಲಸಗಳು ಮುಗಿಯುತ್ತೆ. ಮತ್ತು ಸೂರ್ಯ ಹುಟ್ಟಿದ ಮೇಲೆ ಬಾಗ್ಲಿಗೆ ನೀರು ಹಾಕ್ಬಾರ್ದು, ಸೂರ್ಯನಿಗೆ ಮುಖಕ್ಕೆ ನೀರು ಎರಚ್ದಾಗುತ್ತೆ. ಅದು ಅಷ್ಟೇ ನಾವು ಮಾಡೋ ತಪ್ಪುಗಳು. ಸೂರ್ಯ ಉದಯ ಆಗೋದ್ರೊಳಗಡೆ ಆರು ಗಂಟೆ ಒಳಗಡೆ ಮನೆ ಬಾಗ್ಲಿಗೆ ನೀರು ಹಾಕಬೇಕು. ಅದು ಅಷ್ಟೇ ನಾವು ಮಾಡೋಂಥ ತಪ್ಪು. ಆ ಥರ ಯಾರು ಮಾಡೋದಕ್ಕೆ ಹೋಗಬೇಡಿ. ಮತ್ತು ನೀವು ಬೇಗ ಎದ್ದರೆ ಸಾಧ್ಯವಾದರೆ ಇಷ್ಟು ಮಾಡಿಬಿಟ್ಟು ನೀವು ಸ್ನಾನಕ್ಕೆ ಹೋಗಿ ದೇವ್ರಿಗೆ ಒಂದು ದೀಪ ಅನ್ನೋದು ಹಚ್ಚಿ, ತುಂಬ ಒಳ್ಳೆಯದಾಗುತ್ತೆ. ಸೂರ್ಯ ಉದಯ ಆಗೋದ್ರೊಳಗಡೆ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಏಕೆಂತಂದರೆ ನಾನು ಮಾಡೋದು ಯಾವ ರೀತಿ ಅಂತಂದರೆ, ನಾನು ಡೈಲಿ ನಾಲ್ಕೂವರೆ ಐದು ಗಂಟೆಗೆ ಎದ್ದೇ ಎದ್ದೊಳ್ತೀನಿ ನಾನು. ಮ ನನ್ಗೆ ರಜೆ ಇರಲಿ ಇಲ್ಲ ನಾನು ಕೆಲ್ಸಕ್ಕೆ ಹೋಗಲಿ, ಯಾವಾಗಲೂ ಅಷ್ಟೇ ರಜೆ ಇದೆಯಲ್ಲ ಅಂತ ನಾನು ಆ ಹೊತ್ತು ಹುಟ್ಟೋ ತನಕ ಹಾಸಿಗೆ ಮೇಲೆ ನಾನು ಮಲ್ಗೋಕೆ ಹೋಗೋದಿಲ್ಲ. ನಾನು ಬೇಗ ಎದ್ಬಿಟ್ಟು ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ನೆಲ ಒರೆಸಿ ನಾನು ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಮನೆಗೆ ಹೋಗ್ತೀನಿ. ನಾನು ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿಬಿಟ್ಟೆ ನಂತರ ನಾನು ಅಡುಗೆ ಮನೆಗೆ ಹೋಗೋದು. ನಾನು ಎವ್ರಿ ಡೇ ನಾನು ಇದನ್ನೇ ಪಾಲಿಸ್ಕೊಂಬಂದಿದ್ದೀನಿ. ನೀವೆಲ್ಲರೂ ಇದೇ ಥರ ಮಾಡಿ ಅಂತ ಕೇಳೋಲ್ಲ. ಏಕೆ ಅಂತಂದರೆ ನನಗೆ ತುಂಬಾ ಕಷ್ಟ ಇತ್ತು, ತುಂಬ ಕಷ್ಟ ಅಂದರೆ ತುಂಬಾ ಕಷ್ಟ ಇತ್ತು. ಅದು ಹೇಳ್ಕೊಳ್ಳೋದಕ್ಕೂ ಸಹ ಆಗ್ತಿರ್ಲಿಲ್ಲ. ಅಷ್ಟು ಕಷ್ಟದಲ್ಲಿರಬೇಕಾದ್ರೆ ನಾನು ದೇವರು ಅನ್ನೋದು ಒಂದು ಮೊರೆ ಹೋದೆ. ಮನೆಯಲ್ಲಿ ನಾವು ಹೆಣ್ಮಕ್ಳು ಏನೊಂದು ಮಾಡಿದ್ರೆ ತಪ್ಪಾಗುತ್ತೆ, ಏನೊಂದು ಮಾಡಿದ್ರೆ ಸರಿ ಹೋಗೋದಿಲ್ಲ, ನಮ್ಮ ಮನೆ ಸಂಸಾರದ ನೆಮ್ಮದಿ ಹಾಳಾಗುತ್ತೆ ಅನ್ನೋದನ್ನ ನಾನು ಸಣ್ಣ ಸಣ್ಣ ವಿಷಯದಲ್ಲೆಲ್ಲ ತಿಳಿದು ತಿಳಿತಾ ಹೋಗ್ತೀನಿ ನಾನು. ಅದಕ್ಕೆ ನನ್ಗೆ ಒಳ್ಳೇದಾಗಬೇಕು ಅಂತಂದರೆ ನನಗೆ ಶ್ರಮ ಅನ್ನೋದೊಂದು ಇರಲೇಬೇಕು. ಅದಕ್ಕೆ ನಾನು ಆ ರೀತಿ ನಾನು ಪಾಲಿಸ್ತೀನಿ. ನೀವು ಹಾಗೆ ಮಾಡಿ ಅಂತ ನಾನು ಕೇಳೋದಿಲ್ಲ, ನಿಮಗೆ ಸಾಧ್ಯವಾದರೆ ಅದನ್ನು ಮಾಡಿ. ಏಕೆಂತಂದರೆ ಬೇಗ ಎದ್ದು ಇದನ್ನೆಲ್ಲ ಮುಗಿಸಿದ್ರೆ ಕೆಲ್ಸಕ್ಕೆ ಹೋಗೋದಕ್ಕೆ ಒಂದು ಆರಾಮಾಗುತ್ತೆ. ಗಡಿಬಿಡಿನಲ್ಲಿ ಒಂದು ಕೆಲಸ ಮಾಡೋದು, ಒಂದು ಬಿಡೋದು, ಹೋಗೋದು, ಈ ಥರ ಎಲ್ಲ ಆಗುತ್ತೆ. ಒಂದು half an hour one hour ಬೇಗ ಎದ್ದರೆ ನೀವು ಒಂದು ನಾಲ್ಕೈದು ದಿವಸ ರೂಢಿ ಮಾಡ್ಕೊಳ್ಳಿ. ನಾಲ್ಕೈದು ದಿವಸ ಬೇಗ ಎ ಐದು ಗಂಟೆಗೆ ಎದ್ದೇಳೋದು ರೂಢಿ ಮಾಡಿಕೊಂಡ್ರೆ ತಾನಾಗೇ ತಾನು ಬಂದುಬಿಡುತ್ತೆ ಅದು. ನೀವೇನು ಎದ್ದೇಳೋದೇ ಬೇಡ, ಅದೇ ಎಚ್ಚರ ಮಾಡುತ್ತೆ. ಹಾಗೆ ಎದ್ದು ರೂಢಿ ಮಾಡಿಕೊಂಡ್ರೆ ಮನೆಯಲ್ಲಿ ಕೆಲಸನೂ ಆಗುತ್ತೆ, ಮತ್ತು ಕೆಲ್ಸಕ್ಕೆ ಹೋಗೋರಿಗೆ ಒಂದು ಅನುಕೂಲಗಳಾಗುತ್ತೆ. ಮತ್ತು ನಾವು ಕೆಲ್ಸಕ್ಕೆ ಹೋಗಲ್ಲ, ಮನೆಯಲ್ಲೇ ಇರೋವಂಥವ್ರು ನಾವು ಲೇಟಾಗಿ ಮಾಡ್ಬೋದಲ್ವ ಅಂತ ಕೇಳ್ಬೋದು. ಇಲ್ಲ, ಅದು ಅದು ತಪ್ಪದು. ಏಕೆ ಅಂತಂದರೆ ನೀವು ಮನೆಯಲ್ಲೇ ಇರ್ತೀರಲ್ಲ, ಬೇಗ ಎದ್ದುಬಿಡಿ. ಐದು ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ನೀವು ದೇವ್ರ ದೀಪ ಹಚ್ಚಿ ನಾಷ್ಟ ಮಾಡಿ, ಆ ಮಕ್ಕಳು ಸ್ಕೂಲಿಗೆ ಕಳಿಸೋದು ಇಲ್ಲ ಯಜಮಾನ್ರಿದ್ದರು ಕೆಲ್ಸಕ್ಕೆ ಹೋಗೋದು, ಇದೆಲ್ಲ ಮುಗೀತಲ್ಲ, ನಿಮ್ಮ ಕೆಲಸ ಇದೆ ಇದೇನು ಮುಗಿಸ್ಕೊಳ್ಳಿ. ಮಧ್ಯಾಹ್ನ ನಿಮಗೆ ರೆಸ್ಟ್ ಸಿಕ್ಕುತ್ತಲ್ಲ, ಆವಾಗ ರೆಸ್ಟ್ ಮಾಡಿ ನೀವು. ಈ ಥರ ಮಾಡಿ. ಏಕೆಂತಂದರೆ ನಮ್ಮ ಕಷ್ಟಗಳಿರಬೇಕಾದ್ರೆ ನಮ್ಮಲ್ಲಿ ಒಂದು ಶ್ರಮ ಅನ್ನೋದು ಇರಬೇಕಲ್ವ? ದೇವರು ಒಂದು ನಮ್ಗೆ ಒಳ್ಳೇದು ಮಾಡಬೇಕು ಅಂದರೆ ಕೆಲವೊಂದು ನಾವು ತ್ಯಾಗ ಮಾಡಲೇಬೇಕಾಗುತ್ತೆ. ನಿದ್ದೆ ಮಾಡೋದಾಗಿರ್ಬೋದು, ಇಲ್ಲ ಇವತ್ತು ಕೆಲ್ಸಕ್ಕೆ ಹೋಗಲ್ಲ, ಮಕ್ಕಳು ಸ್ಕೂಲ್ ರಜೆ ಇದೆ, ಅಯ್ಯೋ ಮಲ್ಕೊಳ್ಳೋಣ ಬಿಡು ಅನ್ನೋದಕ್ಕೆ ಹೋಗ್ಬಾರ್ದು. ಏಕೆ ಅಂತಂದರೆ ಸೂರ್ಯ ಉದಯ ಆದಮೇಲೆ ಹೆಣ್ಮಕ್ಳು ಮನೆಯಲ್ಲಿ ಮಲಗಬಾರ್ದು. ಅದೇ ದರಿದ್ರ ದೇವತೆ ನಮ್ಮ ಮನೆಗೆ ಬರೋ ಅಂಥದ್ದು. ನಮ್ಮ ಕೈಲಿ ಆದಷ್ಟು ನಾವು ಪ್ರಯತ್ನ ಪಡಬೇಕಲ್ವ? ಶ್ರಮ ನಾವು ಪಟ್ಟರೆ ಫಲ ಅನ್ನೋದು ಭಗವಂತ ಕೊಟ್ಟೇ ಕೊಡ್ತಾರೆ. ಏಕೆಂತಂದರೆ ನಾನು ಸಣ್ಣ ಸಣ್ಣ ವಿಷಯದಲ್ಲೂ ಅಷ್ಟೇ ನಾನು ತುಂಬ ಅಬ್ಸರ್ವ್ ಮಾಡ್ತೀನಿ. ನಾನು ಹೊರ್ಗಡೆಯಿಂದ ನಾವು ಬರಬೇಕಾದ್ರೆ ಏಕಾಏಕಿ ನಾವು ಹೊರ್ಗಡೆ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ಕೊಂಡು ಬರ್ತೀವಿ, ಏಕಾಏಕಿ ಒಳಗಡೆ ಬರಬಾರ್ದು. ಕೈ ಕಾಲು ತೊಳ್ಕೊಂಡೇ ಒಳಗೆ ಬರಬೇಕು. ಕೆಲವರು ಒಳಗಡೆ ಬರಬೇಕಾದ್ರೆ ಆಚೆಯಿಂದ ಬಂದು ನಾವು ಚಪ್ಪಲಿ ಹಾಕ್ಕೊಂಡು ಹೋಗಿರ್ತೀವಲ್ಲ ಅಂತಾರೆ. ನಾವು ಚಪ್ಪಲಿ ಕಾಲಲ್ಲಿ ಮೆಟ್ಟಿರ್ತೀವಲ್ಲ, ಅದಕ್ಕೋಸ್ಕರನಾದರೂ ನಾವು ಕಾಲು ತೊಳ್ಕೊಂಡೇ ಒಳಗಡೆ ಬರಬೇಕು. ಮತ್ತು ಮೈಲಿಗೆ ಬಟ್ಟೆ, ಈಗ ನಾವು ಸ್ನಾನ ಎಲ್ಲ ಮಾಡಿ ಮೈಲಿಗೆ ಬಟ್ಟೆ ಅನ್ನೋದು ಬಿಚ್ಚಾಕಿರ್ತೀವಲ್ಲ, ಆ ಬಟ್ಟೆ ವಾಶ್ ಮಾಡ್ತೀವಲ್ಲ ನಾವು, ಆ ಮೈಲಿಗೆ ಬಟ್ಟೆ ಮುಟ್ಟಿದ ಮೇಲೆ ನೀವು ತಿರ್ಗಾ ಸಂಜೆ ಹಾಗೆ ಹೋಗಿ ದೀಪ ಹಚ್ಚೋದಿಕ್ಕೆ ಹೋಗಬೇಡಿ. ಏಕೆಂತಂದರೆ ಅದು ಮೈಲಿಗೆ ಬಟ್ಟೆ ನಾವು ಹಾಕ್ಕೊಂಡು ಪೂಜೆ ಮಾಡ್ದಾಗೆ ಆಗುತ್ತೆ. ಏಕೆಂದರೆ ಮೈಲಿಗೆ ಬಟ್ಟೆ ನಾವು ಮುಟ್ಟಿರ್ತೀವಿ, ಒಗ್ದಿರ್ತೀವಲ್ಲ, ಅದಕ್ಕೋಸ್ಕರ ಆ ಥರ ಏನಾರ ಬಟ್ಟೆ ಒಗೆದ್ರೆ ನೀವು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಮಕ್ಕಳು ಯಾರಾದರೂ ಇರ್ತಾರಲ್ಲ, ಅವ್ರಿಗೆ ಹೇಳಿ ನೀವು ನೀವೇ ಪೂಜೆ ಮಾಡಿ, ನಾನು ಮೈಲಿಗೆ ಬಟ್ಟೆ ಮುಟ್ಟಿದ್ದೀನಿ, ಬಟ್ಟೆ ವಾಶ್ ಮಾಡಿದ್ದೀನಿ ಅಂತ ಅವ್ರಿಗೆ ಹೇಳಿ. ಅವ್ರಿಗೆ ಮಕ್ಕಳು ಯಾರಾದರೂ ಪೂಜೆ ಮಾಡ್ತಾರೆ, ಮಕ್ಕಳಿಗೆ ದೋಷ ಅನ್ನೋದು ಏನಿರೋದಿಲ್ಲ. ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಗಂಜಲ ತಲೆ ಮೇಲೆ ಹಾಕ್ಕೊಂಡು ನೀವು ಪೂಜೆ ಮಾಡಿ ಅಂತ ಹೇಳಿ. ಇನ್ನೂ ಒಂದು ವಿಷಯ ಯಾವುದಪ್ಪ ಅಂತಂದರೆ, ಸಂಜೆ ಮುಸ್ಸಂಜೆ ಟೈಮಲ್ಲಿ ನಾವು ಹೊರಗಡೆ ಮನೆ ಒಳಗಡೆ ಹೊರಗಡೆ ಕಸ ಗುಡಿಸ್ತೀರ, ಬಾಗ್ಲಿಗೆ ನೀರು ಹಾಕ್ತೀರ, ನಾವು ಲೈಟ್ ಅನ್ನೋದು ಹಾಕ್ತೀವಿ, ದೀಪ ಹಚ್ಚುತ್ತೀವಿ. ದೇವ್ರಿಗೊಂದಾಗಿರ್ಬೋದು, ಇಲ್ಲ ಮನೆ ಒಂದು ಲೈಟ್ ಆಗಿರ್ಬೋದು ಅಷ್ಟೇ. ಅದು ಹಾಕಕ್ಕೆ ಹೋಗ್ಬಾರ್ದು. ಫಸ್ಟು ಮನೆ ಕಸ ಗುಡಿಸ್ಬಿಟ್ಟು ಹೊರಗಡೆ ಬಾಗಿಲು ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಬೇಕು. ಸಂಜೆ ಮುಸ್ಸಂಜೆ ಟೈಮಲ್ಲಿ ಬಾಗಿಲಿಗೆ ನೀರು ಹಾಕ್ಬಿಟ್ಟು ನೀವು ಒಳಗಡೆ ಬಂದು ಇಲ್ಲ ಒಂದು ಲೈಟ್ ಹಾಕೋದು, ಇಲ್ಲ ದೇವ್ರಿಗೆ ದೀಪ ಹಚ್ಚೋದು, ಆ ಥರ ಮಾಡಬೇಕು. ಕೆಲವರು ಮಾಡ್ತಾರೆ, ಕೆಲವರು ಅದನ್ನು ಮಾಡೋದಿಲ್ಲ. ಏಕೆ ಅಂತಂದರೆ ಹಾಗೆ ಕಸನೂ ಗುಡಿಸೋದಿಲ್ಲ ಕೆಲವರು, ಕ ದೀಪ ಹಚ್ಚಿದ ಮೇಲೆ ಕಸ ಗುಡಿಸ್ತಾರೆ. ತಪ್ಪು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಮುಸ್ಸಂಜೆ ಆಗ್ತಿದ್ದಂಗೆ ಒಳಗಡೆ ಹೊರಗಡೆ ಕಸ ಗುಡಿಸಿ ಬಾಗ್ಲಿಗೆ ಫಸ್ಟು ನೀರು ಹಾಕಬೇಕು. ಹೊರಗಡೆ ಗೇಟಿಂದ ಹೊರಗಡೆ ಬಾಗ್ಲಿಗೆ ನೀರು ಹಾಕ್ಬಿಟ್ಟು ನಂತರ ದೇವ್ರ ಮನೆಗೆ ಬಂದು ದೀಪ ಹಚ್ಚೋದು, ಇಲ್ಲ ಹಚ್ಚಿಲ್ಲ ಅಂತಂದರೆ ಮನೆಯಲ್ಲಿ ಲೈಟ್ ಹಾಕೋದು, ಈ ಥರ ಮಾಡಬೇಕು. ಅದು ಅಷ್ಟೇ ತಪ್ಪದು. ಮತ್ತು ದೀಪ ಹಚ್ಚಿದ್ಮೇಲೆ ಮುಸ್ಸಂಜೆ ಟೈಮಲ್ಲಿ ನಾವೊಂದು ಹಾಲಾಗಲಿ, ಮೊಸರಾಗಲಿ, ಅಕ್ಕಿ ಆಗಲಿ ಯಾರಿಗೂ ಅಷ್ಟೇ ಕೊಡೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ ತಾಯಿ ಲಕ್ಷ್ಮೀದೇವಿ ಅಲ್ಲಿ ಇರ್ತಾಳೆ. ದೀಪ ಹಚ್ಚಿದ ಮೇಲೆ ಯಾರಿಗೂ ಅಷ್ಟೇ ಕೊಡೋದಕ್ಕೆ ಹೋಗಬೇಡಿ. ಹಾಗೇನಾರ ಕೆಲವ್ರು ಬರ್ತಾರೆ ಕೇಳಿಕೊಂಡು, ಬೇಕು ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ ಈ ವಿಷಯ, ಹೋಗಿ ಕೇಳಬಾರ್ದು ಅನ್ನೋದು. ಆದರೂ ಕೆಲವ್ರು ಬರ್ತಾರೆ, ಇಲ್ಲ ಕೊಡೋದಿಲ್ಲ ಅಂತ ಹೇಳ್ಬಿಡಿ, ಪರವಾಗಿಲ್ಲ, ನಿಷ್ಠೂರ ಆದರೂ ಪರವಾಗಿಲ್ಲ, ಇಲ್ಲ ಕೊಡೋದಿಲ್ಲ ಅಂತೇಳಿ. ಅಕ್ಕಿ, ಹಾಲು, ಮೊಸರು ಇದು ಅಷ್ಟೇ ಮುಸ್ಸಂಜೆ ಟೈಮಲ್ಲಿ ಮನೆಯಿಂದ ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಮತ್ತು ದುಡ್ಡು ಅಷ್ಟೇ, ಯಾರು ನಿಮ್ಮ ಕೈಯಾರ ಕೊಡೋದಕ್ಕೆ ಹೋಗಬೇಡಿ. ಮತ್ತು ಮಂಗಳವಾರ ಶುಕ್ರವಾರ ಮಂಗಳವಾರ ಶುಕ್ರವಾರ ನಾವು ಪೂಜೆ ಮಾಡ್ತೀವಲ್ಲ, ಅವಾಗ ಏನು ಮಾಡಬೇಕಪ್ಪ ಅಂತಂದರೆ ಮನೆಯಲ್ಲಿ ಸಾಂಬ್ರಾಣಿ ಹೊಗೆ ಹಾಕಿ. ಅಂದರೆ ಸಾಂಬ್ರಾಣಿ ಹೊಗೆ ಅಂತಂದರೆ ಯಾವ ಥರ ಗೊತ್ತಾ? ಸಾಸಿವೆ ಸಿಕ್ಕುತ್ತೆ, ಬಿಳಿ ಸಾಸಿವೆ ಅಂತ ಗದಿಗೆ ಅಂಗಡೀಲಿ ಸಿಕ್ಕುತ್ತೆ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ ಅನ್ನೋರ್ಗೆ ನಾನು ಹೇಳ್ತೀನಿ ನಾನು. ಅದನ್ನು ತಂದಿಟ್ಕೊಳ್ಳಿ. ಮತ್ತು ಸಾಂಬ್ರಾಣಿ ಸಿಕ್ಕುತ್ತೆ, ಕಲ್ಲು ಸಾಂಬ್ರಾಣಿ, ಅದನ್ನು ಪುಡಿ ಮಾಡಿ ಮಡಿಕೊಳ್ಳಿ. ಎರಡು ಮಿಕ್ಸ್ ಮಾಡಿ ಒಂದು ಡಬ್ಬಿನಲ್ಲಿ ಹಾಕಿ ದೇವ್ರ ಮನೆಯಲ್ಲಿ ಇಟ್ಕೊಳ್ಳಿ. ನೀವು ಸಾಂಬ್ರಾಣಿ ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡಿದ ನಂತರ ನೀವು ಈ ಸಾಂಬ್ರಾಣಿ ಹಾಕಬೇಕಾಗುತ್ತೆ. ಸಾಂಬ್ರಾಣಿ ಜೊತೆಗೆ ಸಾಸಿವೆ ಮಿಕ್ಸ್ ಮಾಡಿರ್ತೀರಲ್ಲ, ವೈಟ್ ಸಾಸಿವೆ, ಬಿಳಿ ಸಾಸಿವೆ, ಅದನ್ನು ಮಿಕ್ಸ್ ಮಾಡಿ ಸಾಂಬ್ರಾಣಿ ಉರಿತಿರುತ್ತಲ್ಲ ಅದರೊಳಗೆ ಹಾಕಿ ಹಾಕಿಬಿಟ್ಟು ಮೂಲೆ ಮೂಲೆಗೆಲ್ಲ ತೋರಿಸ್ಬೇಕು. ಅದನ್ನು ಮೂಲೆ ಮೂಲೆಗೆಲ್ಲ ತೋರಿಸಿ ಸ್ವಲ್ಪ ಹೊತ್ತು ಬಿಟ್ಟು ಬಾಗ್ಲಾಕ್ಬಿಡಿ. ನೀವು ಹೊರಗಡೆ ಪೂಜೆ ಮಾಡಿದ ನಂತರ ಇದನ್ನು ಮಾಡಿದ ಮೇಲೆ ಹೊರಗಡೆ ಬಾಗ್ಲಾಕ್ಬಿಡ್ಬೇಕು. ಏಕೆಂತಂದರೆ ಆ ಹೊಗೆ, ಸಾಸಿವೆ ಹೊಗೆ, ಸಾಂಬ್ರಾಣಿ ಹೊಗೆ ಏನಿದೆ ಅದು ನಮ್ಮ ಮನೆಯಲ್ಲೇ ಇರಬೇಕು. ಅದನ್ನು ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀವೋ ಅಷ್ಟು ಜನ ಒಳಗಡೆನೇ ಇರಬೇಕು. ಆ ಹೊಗೆ ಏನಿದೆ ಆ ಹೊಗೆನ ನಾವು ಸೇವನೆ ಮಾಡಬೇಕು. ನಾವು ಮೂಲೆ ಮೂಲೆಗೆಲ್ಲ ತೋರಿಸಿ, ಈಗ ಒಂದು ವಾರ್ಡ್ರೂಪ್ ಡೋರ್ ಆಗಿರ್ಬೋದು, ಅದನ್ನು ಓಪನ್ ಮಾಡಿ ಅದರೊಳಗಡೆ ಹೊಗೆ ಹೋಗಲಿ. ಮತ್ತು ಒಂದು ಬೀರು ಆಗಿರ್ಬೋದು, ಅದು ಅಷ್ಟೇ ಓಪನ್ ಮಾಡಿ ಅದ್ರ ಹೊಗೆ ಒಳಗಡೆ ಹೋಗಬೇಕು. ಏಕೆಂತಂದರೆ ಒಂದು ಕೆಟ್ಟ ದುಷ್ಟಶಕ್ತಿ ಏನೇ ಒಂದಿದ್ರು, ಯಾರೇ ಒಂದು ಮಾಟ ಮಂತ್ರ ಮತ್ತು ಕಣ್ಣು ದೃಷ್ಟಿ ಇದೆಲ್ಲ ಏನು ಹಾಕಿರ್ತಾರಲ್ಲ ಅದನ್ನೆಲ್ಲ ನಿವಾರಣೆ ಮಾಡೋವಂಥದ್ದೇ ವೈಟ್ ಸಾಸಿವೆ. ಮಂಗಳವಾರ ಶುಕ್ರವಾರ ಮಾಡಿ, ಅಮ್ಮ ನಂತರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಈ ಇಷ್ಟು ದಿನ ಮಾಡಿ. ತಿಂಗಳಲ್ಲಿ ನಾಲ್ಕು ದಿವಸ ಬರುತ್ತಲ್ಲ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಮಂಗಳವಾರ ಶುಕ್ರವಾರ, ಈ ಥರ ನೀವು ಮಾಡ್ತಾ ಹೋಗಿ ಒಂದು ಎರಡು ತಿಂಗಳು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಯಾವ ಥರ ಒಂದು ಪಾಸಿಟಿವ್ ಅನ್ನೋದು ನಿಮ್ಗೆ ಆಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಏಕೆಂತಂದರೆ ನನಗೆ ಈ ವಿಷಯ ಗೊತ್ತಿರಲಿಲ್ಲ. ವೈಟ್ ಸಾಸಿವೆ ಸಾಂಬ್ರಾಣಿ ಜೊತೆ ಹಾಕ್ಬಿಟ್ಟು ಮನೆಗೆಲ್ಲ ಧೂಪ ಕೊಡಬೇಕು ಹೊಗೆನ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಯಾರೋ ಒಬ್ಬರು ನಮ್ಮೂರಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡೋಂಥ ಐನೋರು ಹೇಳಿದರು ನನಗೆ, ಈ ಥರ ಮಾಡಿ ತುಂಬ ಒಳ್ಳೆಯದಾಗುತ್ತೆ ಅಂತ. ಅವರು ನನಗೆ ಹೇಳಿರಲಿಲ್ಲ, ಬೇರೆ ಯಾರಿಗೋ ಹೇಳ್ತಾಯಿದ್ರು. ಅದನ್ನು ಕೇಳಿಸ್ಕೊಂಡು ಬಂದು ನಾನು ಅದನ್ನು ಪಾಲಿಸಿದಂಥದ್ದು. ಯಾಕೆಂತಂದರೆ ನಾನು ಆಗಲೇ ಸುಮಾರು ಏಳೆಂಟು ವರ್ಷವೇ ಆಯಿತು ನಾನು ಆ ಥರ ಮಾಡೋಕ್ಕೆ ಹಿಡ್ಕೊಂಡು. ನಾನು ಈಗ ನಾಲ್ಕು ದಿವಸ ಮಾಡೋಕ್ಕೋಗೋದಿಲ್ಲ ನಾನು. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇವಾಗ ಮಾಡ್ತೀನಿ. ಮುಂಚೆ ತಿಂಗಳಲ್ಲಿ ನಾಲ್ಕು ದಿವಸ ಮಾಡ್ತಿದ್ದೆ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಈ ಥರ ನಾಲ್ಕು ದಿವಸ ಮಾಡ್ತಿದ್ದೆ. ಒಂದು ಒಂದೂವರೆ ವರ್ಷ ಆ ಥರ ಮಾಡಿದೆ. ನಂತರ ನನಗೆ ಸ್ವಲ್ಪ ಸುಧಾರಣೆ ಅನ್ನೋದು ಕಾಣಿಸ್ತಲ್ಲ, ಆವಾಗಿಂದ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಾನು ಈ ಥರ ಒಂದು ಸಾಂಬ್ರಾಣಿ ಸಾಸಿವೆ ಹೊಗೆನ ಮನೆಗೆಲ್ಲ ತೋರಿಸ್ತೀನಿ ನಾನು. ಅದು ಅಷ್ಟೇ, ನಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇದೆ ನೋಡಿ, ಅದನ್ನೆಲ್ಲ ಹೊರಗಡೆ ಹಾಕುತ್ತೆ. ಯಾರ ಕಣ್ಣು ದೃಷ್ಟಿ ದೋಷ ಮಾಟ ಮಂತ್ರ ಯಾರೇನೇ ಮಾಡಿರಲಿ ಅದನ್ನೆಲ್ಲ ಒಂದು ನಿವಾರಣೆ ಮಾಡುತ್ತೆ. ಮತ್ತು ನೀವು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮನೆ ಮುಂಬಾಗಿಲಿಗೆ ಮುಸ್ಸಂಜೆ ಟೈಮಲ್ಲಿ ಪೂಜೆ ಮಾಡ್ತೀರಲ್ಲ, ನಂತರ ನಿಂಬೆಹಣ್ಣು ನೀವುಳಿಸಿ ಹೊಡೀರಿ. ಮನೆಗೆಲ್ಲ ನೀವುಳಿಸ್ಬಿಟ್ಟು ಮನೆ ಬಾಗಿಲಲ್ಲಿ ಒಡೆದು ಆ ಕಡೆ ಈ ಕಡೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಆ ಕಡೆ ಈ ಕಡೆ ಇಡಿ. ಅದು ಅಷ್ಟೇ, ಯಾರೇ ಒಂದು ನಮ್ಮ ಮನೆ ಮೇಲೆ, ನಮ್ಮ ಸಂಸಾರದ ಮೇಲೆ ಯಾರೇ ಒಂದು ಕೆಟ್ಟ ದೃಷ್ಟಿ ಹಾಕಿದ್ರು ಅದನ್ನೆಲ್ಲ ಒಂದು ನಿವಾರಣೆ ಮಾಡುತ್ತೆ. ಮತ್ತು ನನಗಿವತ್ತೊಂದು ಇನ್ಸಿಡೆಂಟ್ ಆಯಿತು. ಏನಪ್ಪ ಅಂತಂದರೆ, ನಾನು ಅದನ್ನು ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ ನೀವು. ನಾನು ಹೊರಗಡೆ ಏನೋ ಸೌಂಡ್ ಆಗ್ತಿದೆಯಲ್ಲ ಅಂದ್ಬಿಟ್ಟು ನಾನು ಹೊರಗಡೆ ಹೋದೆ. ಹೋದರೆ ಗೇಟ್ ಓಪನ್ ಮಾಡಿದ್ರೆ ಸೀದಾ ಇದು ಪೂಜೆ ಮಾಡಿಕೊಂಡು ರೋಡಲ್ಲಿ ಇಟ್ಕೊಂಡು ಹೋಗ್ತಿರ್ತಾರಲ್ಲ ಬಸವ, ಆ ಬಸವ ಸೀದಾ ನಮ್ಮ ಮನೆ ಒಳಗಡೆ ಬಂದುಬಿಡ್ತದು. ಅವ್ರು ಹೇಳಿದ್ರು, ಯಾರ ಮನೆಗೂ ಈ ಥರ ಹೋಗಿಲ್ಲ, ನಿಮ್ಮ ಮನೆಗೆ ಬಂದಿರೋದಂತ. ನೋಡಿ, ಬಂದು ಗಂಜಲನೂ ಹಾಕ್ತದು. ಗಂಜಲ ಹಾಕ್ಬಿಟ್ಟು ಅದು ದೇವ್ ಅದ್ರ ಮೇ ತಲೆ ಮೇಲಿರೋ ಹೂನು ಸಹ ಉದುರ್ಸೋಗಿದೆ. ನಾನು ಅಕ್ಕಿ ಬೆಲ್ಲ ಕೊಟ್ಟೆ ಅದಕ್ಕೆ, ಅಕ್ಕಿ ಬೆಲ್ಲ ತಿನ್ನಿಸ್ದೆ ಮರಕ್ಕೆ ಹಾಕ್ಬಿಟ್ಟು. ನೋಡಿ, ಅದ್ರ ತಲೆ ಮೇಲ್ಗಡೆ ಹೂ ಇಟ್ಟಿದ್ರಲ್ಲ, ಆ ಹೂನು ಅಷ್ಟೇ ಮನೆ ಒಳಗಡೆ ಉದುರಿಸ್ಬಿಟ್ಟು ಅದು ಗಂಜಲನ ಹಾಕ್ಬಿಟ್ಟು ಒಯ್ತದು. ಇದು ರಾಯರು ಕೊಡೋ ಕೊಟ್ಟಿದ್ದಂಥ ನನಗೆ ಒಳ್ಳೆ ಸೂಚನೆ ಇವತ್ತು ಶನಿವಾರ ದಿವಸ, ನಮ್ಮ ಮನೆ ದೇವ್ರ ವಾರ ಇವತ್ತು. ನಾನು ಏನೋ ಸೌಂಡ್ ಆಗ್ತಿದೆಯಲ್ಲ ಅಂತ ಆಚೆ ಹೋದರೆ ಅದು ಗೇಟ್ ಓಪನ್ ಮಾಡ್ತಿದ್ದಂಗೆ ಸೀದಾ ಒಳಗಡೆ ಬಂದ್ಬಿಡ್ತು ಅದು. ಅವ್ರು ಹೇಳಿದ್ರು, ಯಾರ ಮನೆಗೂ ಅಷ್ಟೇ ಅದು ಒಳಗಡೆ ಹೋಗಲಿಲ್ಲ, ನೀವು ಬಾಗಿಲು ತೆಗೀತಿದ್ದಂಗೆ ನೀವು ಒಳಗಡೆ ಬರ್ತು ನೋಡಿ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು, ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು, ನಮ್ಮ ರಾಯರೇ ಬಂದಿದ್ದಾರೆ ನನ್ನ ಮನೆ ಒಳಗಡೆ ಅಂತ. ಅವ್ರಿಗೆ ನನ್ನ ಕೈಲಾದಷ್ಟು ನಾನು ದಕ್ಷಿಣೆ ಕೊಟ್ಟೆ. ನಾನು ನಮ್ಮ ಅಪ್ಪಂಗೆ ಅದು ಈಸ್ಕೊತಾ ಇರಲಿಲ್ಲ. ನಾನು ಹೇಳ್ದೆ, ನನ್ನ ಕಷ್ಟ ಎಲ್ಲ ಹೇಳ್ಕೊಂಡೆ, ನೀನು ಕೊಟ್ಟರೆ ತಾನೇ ನಾನು ಕೊಡೋದು ಅಂದ್ಬಿಟ್ಟು ನನ್ನ ಕೈಲಿ ಎಷ್ಟು ಕಾಣಿಕೆ ಇದೆಯೋ ಅಷ್ಟು ಕಾಣಿಕೆ ಕೊಟ್ಟೆ. ನಂತರ ಈಸ್ಕೊತ್ತದು, ಅದೇ ಅದ್ರ ತಲೆ ಮೇಲ್ಗಡೆ ಇಡ್ಸ್ಕೊತ್ತದು. ನಾನು ಕೇಳಿದೆ, ಅದಕ್ಕೆ ಏನಾರ ತಿನ್ನಿಸ್ಬೋದಾ ಅಂತ. ಸರಿ, ಅಕ್ಕಿ ಬೆಲ್ಲ ಕೊಡಿ ಅಂದರು. ನಾನು ಅಕ್ಕಿ ಬೆಲ್ಲ ಕಲಿಸ್ಬಿಟ್ಟು ಮರದಲ್ಲಿ ಅದಕ್ಕೆ ತಿನ್ನಿಸ್ದೆ. ಅದು ತಿನ್ನಬೇಕಾದ್ರೆ ಅದ್ರ ಗಂಜಲ ಉಯ್ತದು. ನನಗಂತೂ ನಮ್ಮ ರಾಯರೇ ನನ್ನ ಮನೆಗೆ ಬಂದಿದ್ದಾರೆ ಅನ್ನೋಷ್ಟು ಖುಷಿ ಆಯಿತು. ಅದೊಂದು ಸಣ್ಣ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಅದು ಒಳಗಡೆ ಬಂದಿತ್ತು, ವಾಪಸ್ ಹೊರಗಡೆ ಹೋಗ್ಬೇಕಾದ್ರೆ ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದಂಥದ್ದು. ಯಾಕೆ ಅಂತಂದರೆ ಅದಕ್ಕೆ ಅಕ್ಕಿ ಬೆಲ್ಲ ತಿನ್ನಿಸ್ತಿದ್ನಲ್ಲ, ಆವಾಗ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಸೀದಾ ನನ್ನ ಮನೆ ಒಳಗಡೆ ಬಂದು ಡೈರೆಕ್ಟಾಗಿ ನಿಂತಿತ್ತು. ಅದು ತುಂಬ ದೊಡ್ಡ ಬಸವ ಅದು. ಅದು ನಮ್ಮ ಮನೆ ಒಳಗಡೆ ನೀಟಾಗಿ ಬತ್ತದು. ನನಗಂತೂ ನನ್ನ ಜೀವನ ಸಾರ್ಥಕ ಆಯ್ತಪ್ಪ ಅಂದ್ಕೊಂಡೆ ನಾನು. ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಅದು ಹಸು ಬಂದಿದ್ದಂಥದ್ದು, ಇವಾಗಲೇ ಬಸವ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ನನ್ನ ರಾಯರೇ ನನ್ನ ಮನೆಗೆ ಬಂದಿದ್ದಾರೆ ಅನ್ನುವಷ್ಟು ನನಗೆ ಸಂತೋಷ ಆಯಿತು. ನೋಡಿ, ನಮ್ಮ ಮನೆಯಲ್ಲಿ ನಾವು ಇದೆಲ್ಲ ಪಾಲಿಸೋ ಅಂಥದ್ದು ಕೆಲವೊಂದು ವಿಷಯಗಳನ್ನ ನಾವು ಹೆಣ್ಮಕ್ಳು ಅರ್ಥಕೊಂಡು ಇದನ್ನೆಲ್ಲ ಪಾಲಿಸಿದ್ರೆ ತಾಯಿ ತಾಯಿ ಲಕ್ಷ್ಮೀದೇವಿ ಸದಾಕಾಲ ನಮ್ಮ ಮನೇಲಿ ಇರ್ತಾರೆ. ನಾವು ಹೆಣ್ಮಕ್ಳು ಮಾಡೋಂಥ ಸಣ್ಣ ಸಣ್ಣ ತಪ್ಪುಗಳಿಂದನೇ ನಮ್ಮ ಮನೆಗಳಲ್ಲಿ ನೆಮ್ಮದಿ, ಆರೋಗ್ಯ ಸಮಸ್ಯೆ, ದುಡ್ಡಿನ ಸಮಸ್ಯೆ ಇದೆಲ್ಲನೂ ಅಷ್ಟೇ ನಮ್ಮ ಕೈಯಾರೆ ನಾವು ಕಳ್ಕೊತೀವಿ. ನಾವು ನಾವು ಹೆಣ್ಮಕ್ಳು ಚಿಕ್ಕ ಚಿಕ್ಕ ವಿಷಯನೂ ಅರ್ಥ ಮಾಡಿಕೊಂಡು ನಾವೊಂದು ಸಂಸಾರ ಅನ್ನೋದು ಸಾಗಿಸ್ತಾ ಹೋದರೆ ತಾಯಿ ಲಕ್ಷ್ಮೀದೇವಿ ಆಗಲಿ, ರಾಯರಾಗಲಿ ಎಲ್ಲರ ಕೃಪೆ ಒಂದು ಅನುಗ್ರಹ ಅನ್ನೋದು ನಮಗಾಗುತ್ತೆ. ನಮಗೆ ನಾನು ತಿಳಿದಷ್ಟು ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗಾದರೂ ನನ್ನ ಮಾತಿನಿಂದ ನೋವಾಗಿದ್ದರೆ, ಬೇಜಾರಾಗಿದ್ದರೆ ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.